ಆಗ್ಲೇಬೇಕು. ಚಿಕ್ಕೋಡಿ ಜಿಲ್ಲೆ ಚಿಕ್ಕೋಡಿ ಜಿಲ್ಲೆ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಗೆ, ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಗೆ, ಕನ್ನಡ ಪರ ಸಂಘಟನೆ ಒಕ್ಕೂಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಚಿಕ್ಕೋಡಿ ಜಿಲ್ಲಾ, ಚಿಕ್ಕೋಡಿ ಜಿಲ್ಲೆ ಆಗ್ಲೇಬೇಕು, ಆಗ್ಲೇಬೇಕು. ಚಿಕ್ಕೋಡಿಗೆ.
ಅಯ್ಯಯ್ಯೋ ಅಯ್ಯಯ್ಯೋ.
ಬೆಳಗಾವಿ ನಗರದಲ್ಲಿ ಕರ್ನಾಟಕ ಸರ್ಕಾರ ಈಗ ಇವತ್ತು ಇವತ್ತಿನಿಂದ ಅಧಿವೇಶನವನ್ನ ಪ್ರಾರಂಭ ಮಾಡ್ತಾ ಇದೆ. ನಮ್ಮ ಬಹುದಿನಗಳ ಬೇಡಿಕೆಯಾಗಿರ್ತಕ್ಕಂತಹ ಚಿಕ್ಕೋಡಿ ಜಿಲ್ಲೆಯನ್ನ ಆದಷ್ಟು ಬೇಗನೆ ಮಾಡಬೇಕು ಹಾಗೆ ಅಂತ ತಿಳ್ಕೊಂಡು ಇವತ್ತಿನ ದಿವಸ ಎಲ್ಲ ಕನ್ನಡ ಪರ ಸಂಘಟನೆಗಳು, ಸುಮಾರು ಎಂಟತ್ತು ಕನ್ನಡ ಪರ ಸಂಘಟನೆಗಳು ಮತ್ತು ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ ಮತ್ತು ಆ, ಯಾವತ್ತು ಐವತ್ತೊಂದು ವಿವಿಧ ಸಂಘಟನೆಗಳು ಮತ್ತು ಸುಮಾರು ಮೂವತ್ತು ಮೂವತ್ತೈದು ಜನ ಸ್ವಾಮೀಜಿಯವರ ನೇತೃತ್ವದೊಳಗ ಮತ್ತು ಈ ಭಾಗದ ಆ, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಗಣೇಶ್ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ, ಅದರಂತೆಯೇ ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿ ಇವರ ಮುಖಂಡತ್ವದೊಳಗ ಇವತ್ತು ಈ ಜಿಲ್ಲಾ ಹೋರಾಟ ಸಮಿತಿ ಇವತ್ತ ನಡೆಸಿಕೊಂಡು ಬರ್ತಾ ಇದೆ. ಇದು ಬಹಳ ದಿವಸಗಳ ಹೋರಾಟ. ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ನಾವು ಚಿಕ್ಕೋಡಿ ಜಿಲ್ಲೆಗಾಗಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಆದ್ರೆ ತಮಗೆಲ್ಲ ಗೊತ್ತಿರುವ ಹಾಗೆ ಈ ಬೆಳಗಾವಿ ಜಿಲ್ಲೆ ಅನ್ನತಕ್ಕಂಥದ್ದು ಬಹಳ ದೊಡ್ಡ ಜಿಲ್ಲೆ ಇದೆ. ಈ ಜಿಲ್ಲೆಯನ್ನ ವಿಂಗಡಣೆ ಮಾಡಿ ಸುಮಾರು ಈ ಭಾಗದೊಳಗ ಎಷ್ಟು ನಿಮಗೆ ಶಕ್ತಿ ಇದೆಯೋ ಆ ರೀತಿ ಒಳಗೆ ಜಿಲ್ಲೆ ಮಾಡ್ರಿ, ಆದ್ರ ಚಿಕ್ಕೋಡಿಯನ್ನ ಮೊಟ್ಟ ಮೊದಲಿಗೆ ಈ ಜಿಲ್ಲೆಯನ್ನ ಮಾಡಬೇಕು ಹಾಗೆ ಅಂತ ತಿಳ್ಕೊಂಡು ಈ ಜನರ ಬೇಡಿಕೆ ಬಹು ದಿವಸಗಳಿಂದ ಇದೆ. ಆ, ತಮಗೆಲ್ಲ ಗೊತ್ತಿರೋ ಹಾಗೆ ಆ ನಮಗ ಆ, ಯಾವುದೇ ದೃಷ್ಟಿಯಿಂದ ಆ, ಅನ್ಯಾಯ ಆಗ್ತಾ ಇದೆ, ಸರ್ಕಾರದಿಂದ ಅಲಕ್ಷ್ಯ ಆಗ್ತಾ ಇದೆ. ಇದನ್ನೆಲ್ಲವನ್ನ ಆ ನೀಗಿಸಬೇಕಾಯ್ತು ಅಂದ್ರ ನಮಗೆ ಪ್ರತ್ಯೇಕವಾದಂತ ಜಿಲ್ಲೆಯನ್ನು ಕೊಡಬೇಕು. ಅದು ಚಿಕ್ಕೋಡಿ ಜಿಲ್ಲೆ. ಈ ಸ ಏನೀಗ ಆ, ಅಧಿವೇಶನ ನಡೀತಾ ಇದೆ, ಇದೇ ಸಂದರ್ಭದೊಳಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಬೇಕು. ಮತ್ತು ಈ ಭಾಗದ ಏನು ಬೇಡಿಕೆಗಳದಾವ, ನೂರಾರು ಬೇಡಿಕೆಗಳು ನಾವು ಸಮಸ್ಯೆಗಳ ಸರಮಾಲೆಯೊಳಗ ಸಿಕ್ಕೊಂಡು ನಾವು ಒದ್ದಾಡ್ತಾ ಇದ್ದೇವೆ. ಆ ನೀರಾವರಿ ಆಯ್ತು, ಆ ಔದ್ಯೋಗಿಕ ಪರಿಸ್ಥಿತಿ ಆಯ್ತು, ಆಮೇಲೆ ಶೈಕ್ಷಣಿಕ ರೀತಿಯೊಳಗಾಯ್ತು, ಎಲ್ಲದರಿಂದಲೂ ಕೂಡ ನಾವು ವಂಚಿತರಾಗಿದ್ದೇವೆ. ಅದಕ್ಕೆ ದಯಮಾಡಿ ಈ ಈ ಏನು ಆ, ಸನ್ಮಾನ್ಯರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ನಮಗ ಆದಷ್ಟು ಬೇಗನೆ ಈ ಒಂದು ಅಧಿವೇಶನದೊಳಗ ಆ, ಜಿಲ್ಲೆಯನ್ನ ಘೋಷಿಸಬೇಕು ಹಾಗೆ ಅಂತ ತಿಳ್ಕೊಂಡು ಕೇಳ್ಕೊಳ್ತಾ ಇದ್ದೇನೆ. ಜೊತೆಗೆ ಇವತ್ತು ಕನ್ನಡ ಪರ ಸಂಘಟನೆಗಳ ಅನೇಕ ಅಧ್ಯಕ್ಷರುಗಳು ಇದ್ದಾರೆ. ಆ ಅಧ್ಯಕ್ಷ ಅಧ್ಯಕ್ಷರು ಕೂಡ ಇವತ್ತ ಮಾತಾಡ್ತಾರೆ. ಆ, ನಾನು ಆ, ಅವರೆಲ್ಲರಿಗೂ ಕೂಡ ವಿನಂತಿ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ತಾವು ಆ, ಬೈಟ್ ಕೊಡು.
ಪ್ರತಿ ವರ್ಷದಂತೆ ಈ ವರ್ಷ ಬೆಳಗಾವಿಯಲ್ಲಿ ನಡೀತಕ್ಕಂಥ ಚಳಿಗಾಲದ ಅಧಿವೇಶನದಲ್ಲಿ ಸರ್ಕಾರದ ಗಮನ ಸೆಳೆಯುವಗೋಸ್ಕರ ಪ್ರತಿನಿತ್ಯ ಒಂದೊಂದು ವಿನೂತನವಾಗಿ ಪ್ರತಿಭಟನೆಯನ್ನು ಮಾಡೋದ್ರ ಮುಖಾಂತರ ರಾಜ್ಯ ಸರ್ಕಾರ ಮತ್ತು ಇಲ್ಲಿರ್ತಕ್ಕಂಥ ಹದಿನೆಂಟು ಜನ ಶಾಸಕರನ್ನ ಗಮನ ಸೆಳೆಯಬೇಕಾಗಿತ್ತು. ಯಾಕಂತಂದ್ರೆ ನಲವತ್ತು ವರ್ಷಗಳಿಂದ ಜಿಲ್ಲೆಗೆ ಬೇಡಿಕೆ ಇದೆ. ನಲವತ್ತು ವರ್ಷ ಕಳೆದ್ರು ಇನ್ನೂವರೆಗೆ ಯಾವುದೇ ಸರ್ಕಾರ ಬಂದರೂ ಕೂಡ ನಮ್ಮ ಜಿಲ್ಲೆಯನ್ನು ಬೆಳಗಾವಿಯಿಂದ ವಿಭಜನೆ ಮಾಡಿ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆಯಾಗಿ ಘೋಷಣೆ ಮಾಡಿಲ್ಲ. ಹಾಗಾಗಿ ಇವತ್ತಿನ ದಿನ ಮೊದಲನೇ ದಿನ ಇದೆ. ಅದಕ್ಕಾಗಿ ನಾವು ಕನ್ನಡ ಪರ ಸಂಘಟನೆಗಳ ಪರವಾಗಿ ಒತ್ತಾಯ ಮಾಡ್ತೇವೆ. ಮೊದಲನೇ ದಿನನೇ ಈ ನಮ್ಮ ಜಿಲ್ಲೆಯ ಹದಿನೆಂಟು ಜನ ಶಾಸಕರು ವಿಧಾನಸಭೆಯಲ್ಲಿ ಚಿಕ್ಕೋಡಿಯನ್ನು ಜಿಲ್ಲೆ ಮಾಡ್ರಿ ಅಂತ ಪ್ರಸ್ತಾಪನೆ ಮಾಡ್ಬೇಕು. ಒಂದು ವೇಳೆ ಆ ಈ ರೀತಿ ಇವತ್ತು, ನಾಳೆ, ನಾಡಿದ್ದು ಮೂರು ದಿನಗಳವರೆಗೆ ವೇಟ್ ಮಾಡ್ತೇವೆ, ಕಾಯ್ತೇವೆ. ಮೂರು ದಿನಗಳವರೆಗೆ ಯಾವ್ಯಾವ ಶಾಸಕರು ಪ್ರಸ್ತಾಪ ಮಾಡ್ತಾರೆ, ಚಿಕ್ಕೋಡಿ ಜಿಲ್ಲೆಗೆ ಯಾರ್ಯಾರ್ದು ಬೆಂಬಲ ಇದೆ ಅನ್ನೋದನ್ನ ನಾವು ಕಾಯ್ತೀವಿ. ಶುಕ್ರವಾರ ದಿನಾಂಕ ರಾಜ್ಯ ಸರ್ಕಾರದ ಗಮನ ಸೆಳೆಯೋಗೋಸ್ಕರ ಇಲ್ಲಿ ನಮ್ಮ ಕಬ್ಬೂರದ ಹತ್ತಿರ ಇರುವಂತ ನಮ್ಮ ರೇ- ರೈಲ್ವೆಯನ್ನ ನಾವು ಯಾವುದೇ ಕಾರಣಕ್ಕೂ ಶುಕ್ರವಾರದ ಒಳಗಡೆ ಚಿಕ್ಕೋಡಿಯನ್ನ ಪ್ರತ್ಯೇಕವಾಗಿ ಜಿಲ್ಲೆ ಘೋಷಣೆ ಮಾಡದೇ ಇದ್ರೆ ಕನ್ನಡ ಪರ ಸಂಘಟನೆಗಳಿಂದ ಆ, ರೈಲು ತಡೆಯನ್ನು ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟುವ ಅಂತ ಕೆಲಸವನ್ನು ಮಾಡ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.